SION Kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಮುಖ್ಯ ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನೋಡೋದಾದ್ರೆ, ಇವತ್ತು ಚಿನಿವಾರಪೇಟೆಯಲ್ಲಿ ಶುಕ್ರವಾರ ಚಿನ್ನದ ದರ ಏರಿಕೆ ಆಗುವ ಮೂಲಕ ಒಂದು ಸಾರ್ವಜ ಸಾರ್ವಕಾಲಿಕ ದಾಖಲೆಯನ್ನ ಸೃಷ್ಟಿಸಿದೆ. ಹತ್ತು ಗ್ರಾಂ ಚಿನ್ನದ ದರ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರಿಶುದ್ಧತೆ ಇದ್ರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಏರಿಕೆಯಾಗಿ ಒಂದು ಲಕ್ಷದ ಒಂದು ಸಾವಿರದ ಐನೂರ ನಲವತ್ತರಂತೆ ಮಾರಾಟ ಆಗ್ತಾ ಇದೆ. ಆಭರಣ ಚಿನ್ನ ಒಂದು ಸಾವಿರದ ಒಂಬೈನೂರು ಹೆಚ್ಚಳ ಆಗಿ ಒಂದು ಲಕ್ಷದ ಏಳ್ನೂರು ರೂಪಾಯಿ ಆಗಿದೆ ಅಂತ ಹೇಳಿ ಅಖಿಲ ಭಾರತ ಸರಫ್ ಅಸೋಸಿಯೇಷನ್ ಹೇಳ್ತಾ ಇದೆ. ಇನ್ನು ಏಪ್ರಿಲ್ ಇಪ್ಪತ್ತೆರಡರಂದು ಒಂದು ಲಕ್ಷದ ಗಡಿ ದಾಟಿದ್ದ ಚಿನ್ನ ಒಂದು ಸಾವಿರದ ಎಂಟುನೂರು ಏರಿಕೆಯಾಗಿ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಒಂದು ಸಾವಿರದ ಆರ್ನೂರರಂತೆ ಮಾರಾಟ ಆಗಿತ್ತು. ಬಳಿಕ ಬೆಲೆ ಬೆಲೆ ಇಳಿಕೆ ಆದ್ರೂ ತೊಂಬತ್ತು ಸಾವಿರದಿಂದ ಒಂದು ಲಕ್ಷದ ಆಸ್ಪಾಸ್ನಲ್ಲೇ ಇತ್ತು. ಇದೇ ವೇಳೆ ಬೆಳ್ಳಿಯ ಬೆಲೆ ಸಹ ಒಂದು ಲ ಒಂದ್ ಸಾವಿರದ ಒಂದು ನೂರು ಏರಿಕೆ ಆಗಿದ್ದು, ಎಲ್ಲಾ ತೆರಿಗೆ ಸೇರಿ ಒಂದು ಕೆಜಿ ಆ ಬೆಳ್ಳಿಗೆ ಒಂದು ಲಕ್ಷದ ಎಂಟು ಸಾವಿರದ ನೂರು ರೂಪಾಯಿಯಷ್ಟು ತಲುಪಿದೆ. ಕಚ್ಚಾ ತೈಲದ ಮೇಲೆ ಹೂಡಿಕೆ ಮಾಡ್ತಿದ್ದವರು ಮಧ್ಯಪ್ರಾಚ್ಯ ಬಿಕ್ಕಟ್ಟಿನ ಪರಿಣಾಮ ಚಿನ್ನ ಮತ್ತು ಬೆಳ್ಳಿಯ ಕಡೆ ಮುಖ ಮಾಡಿದ್ದಾರೆ. ಇದರ ಪರಿಣಾಮ ಈ ಲೋಹಗಳ ಬೆಲೆ ಜಾಗತಿಕ ಮಟ್ಟದಲ್ಲಿ ಏರಿಕೆಯಾಗಿದೆ. ಅದು ಭಾರತದ ಮಾರುಕಟ್ಟೆ ಮೇಲೂ ಸಹ ಆ ಪರಿಣಾಮ ಬೀರಿದೆ ಅಂತ ಹೇಳಿ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಆ ಚಿನ್ನದ ಬೆಲೆ ಮೋದಿ ಸರ್ಕಾರ ಬಂದ್ಮೇಲೆ ಏರಿಕೆ ಆಗ್ತಾನೆ ಇದೆ. ಮೋ ಚಿನ್ನ ಅಂದ್ರೆ ಭಾರತೀಯರಿಗೆ ಬಹಳ ಇಷ್ಟ ಅಂತ ಹೇಳ್ತಾರೆ. ಆದ್ರೆ ಎಲ್ಲರಿಗಿಂತ ಚಿನ್ನ ಯಾರಿಗಿಷ್ಟ ಗೊತ್ತಾ? ಮೋದಿಗೆ ಇಷ್ಟ, ಮೋದಿ ಸರ್ಕಾರಕ್ಕೆ ಇಷ್ಟ. ಅದಕ್ಕೆ ನಮ್ಮ ಇಡೀ ದೇಶದಲ್ಲಿ ಏನು ರೈತರು ಇವತ್ತು ಚಿನ್ನದ ಮೇಲೆ ಸಾಲ ತೆಗೆದುಕೊಂಡಿದಾರಲ್ಲ, ಅವ್ರಿಗೆ ಹಿಂದಿನ ಸರ್ಕಾರಗಳು ಪ್ರತಿ ವರ್ಷ ಬಡ್ಡಿ ಕಟ್ಟಿ ಆ ಸಾಧ್ಯ ಆದಾಗ ಆ ಚಿನ್ನವನ್ನ ಬಿಡಿಸ್ಕೊಳ್ಳುವಂತ ವ್ಯವಸ್ಥೆ ಇತ್ತು. ಆದ್ರೆ ಮೋದಿ ಸರ್ಕಾರಕ್ಕೆ ಚಿನ್ನದ ಆಸೆ ಬಂದ್ಬಿಟ್ಟಿದೆ. ಆದ್ರಿಂದ ಒಂದು ವರ್ಷಕ್ಕೆ ಅವರು ಬಡ್ಡಿ ಬಡ್ಡಿ ಜೊತೆಗೆ ಅಸಲನ್ನ ಕಟ್ಟಿ ಮತ್ತೆ ಇಡ್ಬೇಕು ಅವ್ರನ್ನ, ಅಡ ಅಡಮಾನ ಇಟ್ರೆ ಮಾತ್ರ ಆ ಆ ಚಿನ್ನ ಅವ್ರಿಗೆ ದಕ್ಕುತ್ತೆ. ಆದ್ರಿಂದ ನೀವೇ ಹೇಳಿ, ಯಾರಿಗೆ ಚಿನ್ನದ ಆಸೆ ಇರೋದು? ಮೋದಿಗೆ, ಮೋದಿ ಸರ್ಕಾರಕ್ಕೆ, ನಿರ್ಮಲಾ ಸೀತಾರಾಮನ್ಗೆ. ನಿರ್ಮಲಾ ಸೀತಾರಾಮನ್ ಮನೆ ಏನಾದ್ರು ಸಿ ಬಿ ಐ ರೇಡ್ ಮಾಡಿದ್ರೆ ಅಲ್ಲಿ ಅದೆಷ್ಟು ಚಿನ್ನದ ದಾಖಲೆಗಳನ್ನ ಅವರು ಸಂಗ್ರಹಿಸಿಟ್ಟಿದಾರೋ ಗೊತ್ತಿಲ್ಲ. ಒಟ್ಟಾರೆ ಚಿನ್ನದ ಬೆಲೆ ಇಡೀ ದೇಶ ಆ ಗೊಳೋ ಅಂತ ಇದ್ದಾರೆ. ಇದ್ರ ಬಗ್ಗೆ ತಮಿಳ್ನಾಡು ಸರ್ಕಾರ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ತಮಿಳ್ನಾಡಿನ ಮುಖ್ಯಮಂತ್ರಿ ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಅವರು ನೇರವಾಗಿ ಆ ನಿರ್ಮಲಾ ತಾಯಿಗೆ ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಯಾಕೆ ಹೇಳ್ತಾರೆ ಅಂದ್ರೆ ಆಕೆ ಈ ದೇಶದ ವಿತ್ತ ಸಚಿವೆ ಆಗಿರೋದ್ರಿಂದ ಹೇಳ್ತಾರೆ. ಆದ್ರೆ ವಿತ್ತ ಸಚಿವೆನೂ ಇಲ್ಲ ನಾ ನಾಮಕೆ ವಾಸ್ತೆ. ಅಲ್ಲಿ ಮೋದಿ ಮತ್ತು ಆ.
ಮೋದಿನೇ ನಂಬರ್ ಒನ್ ನಂಬರ್ ಟೂಗೆ ಏನ್ ಬೇಕೋ ಅದನ್ನೇ ನಿರ್ಮಲಾ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ಅವರು ಮುಖ್ಯವಾಗಿ ಅವರು ಆಯ್ಕೆ ಆಗಿ ಬರುವಂತ ರಾಜಕಾರಣಿ ಅಲ್ಲ, ಅವ್ರು ಏನ್ ಹೇಳ್ತಾರೋ ಅಂತದನ್ನು ಮಾಡುವಂತಹ ರಾಜಕಾರಣಿ. ಈ ಚಿನ್ನ ಈ ಯಾವಾಗ್ಲೂ ಈ ಈ ವಿಶ್ವದಲ್ಲಿ ಮುಖ್ಯವಾಗಿ ನಮ್ಮ ಭಾರತದಲ್ಲಿ ಈ ಮಾತನ್ನ ಹೇಳ್ತಾರೆ, ಯಾರು ಹೆಣ್ಣು ಹೊನ್ನು ಮಣ್ಣು ಇದ್ರ ಹಿಂದೆ ಹೋದವರು ಮಣ್ಣಾಗಿ ಹೋಗ್ತಾರೆ ಅಂತ. ಈ ಮೋದಿ ಸರ್ಕಾರ ಈ ಮೂರ್ ಹಿಂದೆನೂ ಬಿದ್ದಿದೆ. ಹೆಣ್ಣ ಹೆಣ್ಮಕ್ಳು ಹಿಂದೆ ಏನು ಹೆಣ್ಮಕ್ಳ ರೇಪು, ಅತ್ಯಾಚಾರ, ಕೊಲೆ, ಇದು ಇಡೀ ಇದೆ ಏನು ಲಂಪಟತನ ಜಾಸ್ತಿ ಆಗೋಗಿದೆ ಮೋದಿ ಸರ್ಕಾರ ಬಂದ್ಮೇಲೆ. ಹೆಣ್ಮಕ್ಳನ್ನ ಹಗ್ಗಕ್ಕೆ ಬಿದ್ದು ಬಿಟ್ಟಿದ್ದಾರೆ. ಆ ರೀತಿ ಮಾನವ ಕಳ್ಳ ಕಳ್ಳ ಸಾಗಣೆ ಆಗ್ತಾ ಇದೆ. ಅಂದ್ರೆ ಹೆಣ್ಣಿಗೂ ಇಲ್ಲಿ ಕಂಟಕ ಇದೆ ಅಂತ ಆಯ್ತು. ಮಣ್ಣು, ರಿಯಲ್ ಎಸ್ಟೇಟ್, ಓ ಏನ್ ಆ ರೀತಿ ಬೆಂಗಳೂರಂತ ನಗರಗಳಲ್ಲಿ ರಿಯಲ್ ಎಸ್ಟೇಟ್ ಹೇಗೆ ಮಿಂಚ್ತಾ ಇದೆ. ಇದು ಬೆಂಗಳೂರು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸಹ ಅಂತದ್ದೇ ವ್ಯವಸ್ಥೆ ಇದೆ. ಆ ಮಣ್ಣು ಮಣ್ಣಾಯ್ತು. ಈಗ ಚಿನ್ನ, ಎಲ್ಲಾ ಹೆಂಗಸರು ತಾಳಿ ಕಿತ್ಕೊಂಡ್ ಬಿಡ್ತಾರೆ ಅಂತ ಹೇಳಿ ಮೋದಿ ಹೇಳಿದ್ರು ನಿಮ್ಗೆ, ಆ ನಮ್ಮ ಮತದಾರರಿಗೆ ಹೇಳಿದ್ರು. ತಾಳಿ ಅಂದ್ರೆ ಚಿನ್ನ, ಅಲ್ಲಿ ಮತ್ತೆ ಚಿನ್ನ ಅಂತ ನೋಡ್ಬೇಕಾಗುತ್ತೆ. ಎಲ್ಲಾ ಹೆಂಗಸರ ತಾಳಿಗೆ ಕೈ ಹಾಕಿರೋದು ಇವತ್ತು ಮೋದಿ. ಆದ್ರಿಂದ ಈ ಮೂರು ಸಹ ಮೋದಿಯ ಮೋದಿಯ ಮುಂದೆ ಮೋದಿಯವ್ರನ್ನ ಮಣ್ಮುಚ್ಚುತ್ತಾ ಅನ್ನೋದನ್ನು ಸಹ ಧಾರ್ಮಿಕ, ಅವ್ರದ್ದು ಧಾರ್ಮಿಕ ಪಕ್ಷ, ಧರ್ಮದ ಹಿನ್ನೆಲೆಯಲ್ಲೇ ಮಾತನಾಡೋದು. ಹಿಂದೂ ಧರ್ಮದ ಹಿಂದೂ ಧರ್ಮದಲ್ಲಿ ಮೂರ ಮೂರರ ವಿಷಯಕ್ಕೆ ಅತಿರೇಕ ಆದಾಗ ಏನಾಗುತ್ತೆ ಅನ್ನೋ ಪರಿಣಾಮಗಳ ಸಾಮ್ರಾಜ್ಯಗಳೇ ಉರುಳಿ ಹೋಗಿದಾವೆ. ಇನ್ನು ಮೋದಿ ಸಾಮ್ರಾಜ್ಯಕ್ಕೂ ಕಂಟಕ ಆಗುತ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಅದನ್ನ ಆವಾಗ್ಲೂ ಸಹ ಅಪ್ಡೇಟ್ ಕೊಡ್ತೀವಿ. ನೆಕ್ಸ್ಟ್ ಬೇರೆ ಇನ್ನೊಂದು ಸುದ್ದಿ ಇತ್ತು, ಅದೇನಂತ ನೋಡೋದಾದ್ರೆ ಆ ಇಲ್ಲಿ ಒಂದು ಹುಡುಗಿ ರೀಲ್ಸ್ ಮಾಡ್ತಾ ಇದ್ಲಂತೆ. ಅವಳನ್ನ ಮದ್ವೆ ಆದವನು ಮೊದ್ಲು ರೀಲ್ಸ್ ಚೆನ್ನಾಗ್ ಮಾಡ್ತಾಳೆ ಅಂತಾನೆ ಮದ್ವೆ ಆಗಿದ್ದ, ಆದ್ರೆ ನಂತರ ಬಿಟ್ಟು ಹೋಗಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಈಕೆ ಪರಿಚಯ ಆಗಿದ್ದಾಳೆ. ಆ ಆ ಹುಡುಗಿ ಅಂತರ್ಜಾತಿ ಅವಳ ಅಂತ ಗೊತ್ತಿದ್ರು ಸಹ ಅವಳನ್ನ ವಿವಾಹ ಆಗಿದ್ದ K S R T C ಬಸ್ನ ಚಾಲಕನ ಚಾಲಕ ಒಬ್ಬ. ವರ್ಷದ ಬಳಿಕ ಅವಳನ್ನ ಆ ಜಾತಿ ಕಾರಣಕ್ಕೆ ಆಕೆಯನ್ನ ತ್ಯಜಿಸಿದ್ದಾನೆ, ಅಂದ್ರೆ ಬಿಟ್ಟು ಹೋಗಿದ್ದಾನೆ. ಆ ಅತ್ತ ಪತಿ ಮನೆಯವರು ಅವಳನ್ನ ಸೇರಿಸ್ತಾ ಇಲ್ಲ, ಇನ್ನು ತಂದೆ ತಾಯಿನೂ ಸಹ ಆಕೆಯನ್ನ ಮನೆಗೆ ಸೇರಿಸ್ತಾ ಇಲ್ಲ. ಅದರಿಂದ ಅವಳು ಅತಂತ್ರ ಸ್ಥಿತಿಗೆ ಸಿಲುಕಿದ್ದಾಳೆ. ಮತ್ತು ರಾಮನಗರದಲ್ಲಿ ರಾಮನಗರ ಜಿಲ್ಲೆಯ ರಾಮನಗರ ಜಿಲ್ಲೆಯಲ್ಲಿ ಇದು ಘಟನೆ ನಡೆದಿರೋದು. ಇಲ್ಲಿ ರಾಮನಗರ ತಾಲೂಕಿನ ಬಿಳಿಗುಂಬದಲ್ಲಿರುವ ಪತಿ ಮನೆ ಎದುರುಗೆ ಅವಳು ಒಬ್ಳೆ ಕುತ್ಕೊಂಡು ಧರಣಿ ಮಾಡಿದ್ದಾಳೆ, ಮನೆಗೆ ಸೇರಿಸ್ಕೋಬೇಕು ಅಂತ ಹೇಳಿ ನ್ಯಾಯಕ್ಕಾಗಿ. ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಈಕೆ ಏನು ಪೋಸ್ಟ್ ಮಾಡ್ತಿದ್ಲಲ್ಲ, ಅದನ್ನ ಅದೇ ತಾಲೂಕಿನ ತಾಲೂಕು ಯಾವ ತಾಲೂಕಿನ ಅದೇ ತಾಲೂಕು ರಾಮನಗರ ತಾಲೂಕಿನ ಬನ್ನಿ ಕುಪ್ಪೆಯ ಎಸ್ ಸಿ ಸಮುದಾಯದ ರಕ್ಷಿತಾ ಅನ್ನೋರು ಇವರು. ರಕ್ಷಿತಾ ಊರು ಬನ್ನಿ ಕುಪ್ಪೆ. ಅವರು ರೀಲ್ಸ್ ಮಾಡಿದ್ದನ್ನ ಸಂದೇಶ ಕಳಿಸ್ತಾ ಇದ್ನಂತೆ ಇವನು.
ಈ ಯುವಕ ಪ್ರತಾಪ್ ಅನ್ನೋನು. ಆಮೇಲೆ ಅಂತರ್ಜಾತಿ ವಿವಾಹ ಆಗಿದ್ದಾರೆ. ಆದ್ರೆ ಇದಕ್ಕೆ ಮನೆಯವರ ಎರಡು ಕುಟುಂಬದವರ ವಿರೋಧ ಇತ್ತು. ಆ ಆ ಕಾ ಮದ್ವೆ ಆದ್ರೂ ಆಮೇಲೆ ಬೆಂಗಳೂರಿಗೆ ಬಂದ್ರು, ತಿರುಪತಿಯಲ್ಲಿ ಮದ್ವೆ ಆದ್ರು ಬೆಂಗಳೂರಿಗೆ ಬಂದ್ರು, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ವಾಸವಾಗಿದ್ರು. ನಂತರ ತನ್ನ ಅತ್ತೆಯ ಮನೆಯವರು ಅವರ ನಮ್ಮ ಪ್ರತಾಪನ ಕಿವಿಯನ್ನ ಕಿವಿಗೆ ಮಾ ಜಾತಿ ವಿಚಾರವನ್ನ ತುಂಬಿ ಆತ ನನ್ನಿಂದ ದೂರ ಆಗಿದ್ದಾನೆ, ಆ ಅವರು ನನ್ ಜೊತೆ ಸಂಸಾರ ಮಾಡೋಕೆ ಹೇಳ್ಬೇಕು ಅಂತ ಹೇಳಿ ಆ ರಕ್ಷಿತಾ ರಕ್ಷಿತಾ ಈಗ ಪ್ರೊಟೆಸ್ಟ್ಗೆ ಕೂತ್ಕೊಂಡಿದ್ದಾರೆ. ಮತ್ತು ರಕ್ಷಿತಾ ಗರ್ಭವತಿ ಆಗಿದ್ದಾಗ ಸಹ ಎರಡು ಸಾರಿ ಆ ಗರ್ಭಪಾತ ಮಾಡಿಸಿದ್ದಾರೆ. ಆದ್ರಿಂದ ನನಗ್ ಮೋಸ ಮಾಡಿದ್ದಾನೆ, ನನ್ನನ್ನ ಆ ಪತಿ ಪತಿಯಾಗಿ ನನ್ಗೆ ಮೋಸ ಮಾಡಿದಾನೆ ಮತ್ತು ನನಗೆ ಜೀವನವನ್ನು ಹಾಳು ಮಾಡಿದಾನೆ ಅಂತ ಹೇಳಿ ಈಗ ಆ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದ್ರ ಕುರಿತಂತೆ ಬಿಡದಿ ಪೊಲೀಸ್ ಠಾಣೆಗೆ ಮತ್ತೆ ಚಾಮರಾಜನಗರ ಚಾಮರಾಜಪೇಟೆ ಬೆಂಗಳೂರಿನಲ್ಲೂ ಸಹ ಅವರು ಒಂದು ಕಂಪ್ಲೇಂಟ್ ಅನ್ನ ದಾಖಲಿಸಿದ್ರು. ಇದುವರೆಗೂ ಪೊಲೀಸರು ಯಾವುದೇ ಕಂಪ್ಲೇಂಟ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಅಂತ ಹೇಳಿ ರಕ್ಷಿತಾ ಹೇಳ್ತಿದ್ದಾರೆ. ರಕ್ಷಿತಾ ಹಿಂದುಳಿದ ವರ್ಗದ ಹುಡುಗಿ, ದಲಿತ ಹುಡುಗಿ. ಆ ಆದ್ರೆ ದಲಿತ ಹುಡುಗಿ ನೆರವಿಗೂ ಸಹ ಸಮಾಜವೂ ಬರ್ತಾ ಇಲ್ಲ, ಕುಟುಂಬವೂ ಬರ್ತಾ ಇಲ್ಲ, ಅತ್ತೆ ಎರಡೂ ಕಡೆ ಕುಟುಂಬವನ್ನು ಬರ್ತಾ ಇಲ್ಲ, ಮತ್ತು ಆ ಈ ಪೊಲೀಸರು ಬರ್ತಾ ಇಲ್ಲ ಅಂದ್ರೆ ಆಕೆ ಇನ್ನೆಲ್ಲಿ ಹೋಗ್ಬೇಕು ಅಂದ್ರೆ ಮ ನಾನೀಗಾಗ್ಲೇ ಹೇಳಿದೆ ಈ ಹಿಂದಿನ ಸ್ಟೋರಿಲಿ ಹೆಣ್ಮಕ್ಳ ಸ್ಥಿತಿ ಹೀನಾಯ ಆಗ್ತಿದೆ. ಅದು ಆ ಈ ಯುವಕನಿಗೆ ಮೊದ್ಲು ಗೊತ್ತಿರ್ಲಿಲ್ವಾ ಅವರು ಅಂತರ್ಜಾತಿ ಹುಡುಗಿ ಅಂತ ಹೇಳಿ ಸಮಾಜನ ಎದುರಿಸ್ಬೇಕು ಅಂತ ಹೇಳಿ? ಆಗ ಇದ್ದ ಧೈರ್ಯ ಈಗ ಎಲ್ಲಿ ಹೋಯ್ತು ಅಂದ್ರೆ ಮಹಿಳೆಯನ್ನ ಬಳಕೆ ಮಾಡ್ಕೊಂಡಿದ್ದಾನೆ ಅನ್ನೋದನ್ನ ಇನ್ನೊಂದು ಕೇಸನ್ನ ಮೇಲೆ ಹಾಕ್ಬೇಕಾಗ್ತದೆ. ಇದ್ರ ಜೊತೆ ಆ ರಕ್ಷಿತಾ ಅತ್ತೆ ಶಾಂತಮ್ಮ, ಪ್ರತಾಪನ ತಾಯಿ, ಇವ್ರು ಮದ್ವೆ ಆಗಿರೋದೇ ನಮಗ್ ಗೊತ್ತಿಲ್ಲ, ಅವ್ರವ್ರೇ ಸಮಸ್ಯೆ ಬಗೆಹರಿಸ್ಕೋಬಹುದು, ಬಗೆಹರಿಸ್ಕೊಳ್ಳಿ, ನಾವು ಮನೆಗೆ ಸೇರ್ಸಲ್ಲ ಅಂತ ಹೇಳಿ ಆ ರಕ್ಷಿತಾನ ಕೈ ಬಿಟ್ಟಿದ್ದಾರೆ. ಒಟ್ಟಾರೆ ಸಮಾಜ ಆ ಮಹಿಳೆಯರು ಮಹಿಳೆಯರನ್ನೇ ಸಪೋರ್ಟ್ ಮಾಡಲ್ಲ ಅನ್ನೋದಕ್ಕೆ ಇದು ಮತ್ ಮತ್ತೊಂದು ಕೇಸು ಸಾಕ್ಷ್ಯ. ಆದ್ರೆ ಇದನ್ನ ಪೊಲೀಸರಾದ್ರೂ ಮಧ್ಯೆ ಮಧ್ಯೆ ಪ್ರವೇಶಿಸಿ ಆ ಮಹಿಳೆಗೆ ಸಪೋರ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಮಾನವ ಹಕ್ಕು ಅಂತ ಇದೆ, ಮಹಿಳಾ ಆಯೋಗ ಅಂತ ಇದೆ ರಾಜ್ಯದಲ್ಲಿ. ಇಂಥ ಸುದ್ದಿಗಳನ್ನ ನೋಡಿದಾಗ ಅವರೇ ಸೋಮೋಟೋ ತೆಗೆದುಕೊಂಡು ಮಧ್ಯ ಆ ಅವರ ಮಧ್ಯೆ ಹೋಗಿ ಒಂದು ತಿಳಿ ಹೇಳುವ ಕೆಲಸ ಆದ್ರೂ ಮಾಡ್ಬೇಕು. ಅದು ಸಹ ರಾಜ್ಯದ ಇವರು ಎಲ್ಲಾ ರೀತಿಯ ಫೆಸಿಲಿಟಿನೂ ಪಡ್ಕೊಳ್ತಾರೆ ಸರ್ಕಾರದಿಂದ. ಈ ಮಹಿಳಾ ಆಯೋಗ ಇರ್ಬೋದು ಅಥವಾ ಮಾನವ ಹಕ್ಕುಗಳ ಆಯೋಗ, ಅವ್ರಿಗೆ ಆಯೋಗ ಕೊಟ್ಟಿರ್ತಾರೆ, ಎಲ್ಲ ಸಿಬ್ಬಂದಿ ಕೊಟ್ಟಿರ್ತಾರೆ. ಆದ್ರೆ ಇಂಥ ಕೇಸ್ಗಳನ್ನ ಅವ್ರಿಗೆ ಯಾರು ಬಂದು ಹೇಳ ಹೇಳದಿದ್ರೇನಂತೆ, ಅವರು ಮಾಧ್ಯಮಗಳಲ್ಲಿ ನೋಡಿದಾಗ ಅವರು ಸೋಮೋಟೋ ಕೇಸ್ ತಗೊಳ್ಳೋಕೆ ಎಲ್ಲ ಅವಕಾಶ ಇರುತ್ತೆ. ಆದ್ರೆ ಇದನ್ನ ಇವತ್ತಿನ ಸರ್ಕಾರದಲ್ಲಿರುವಂತಹ ಈ ಆಯೋಗಗಳು ಮಾಡ್ತಿಲ್ಲ. ಸರ್ಕಾರ ಅವ್ರಿಗೆ ಒಂಚೂರು ಬಿಸಿ ಮುಟ್ಟಿಸೋ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಇನ್ನೊಂದು ಸುದ್ದಿ ಇದೆ, ಅದೇನಂದ್ರೆ ವಿಮಾನ ಅಹಮದಾಬಾದ್ ವಿಮಾನ ದುರಂತದಲ್ಲಿ ಸಾವಿಗೀಡಾಗಿದ್ರು ಕೇರಳದ ನರ್ಸ್. ಆ ಅದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಬ್ರು ಒಬ್ಬ ವ್ಯಕ್ತಿ ಅಸಭ್ಯ ಪೋಸ್ಟ್ ಅನ್ನ ಹಾಕಿದ್ದ. ಅಲ್ಲಿ ವೆಳ್ಳಿರಿ ಕುಂಡ್ ತಾಲೂಕಿನ ಕಚೇರಿಯ ಕಿರಿಯ ಅಧೀಕ್ಷಕ ಎ ಪವಿತ್ರನ್ ಅನ್ನೋ ವ್ಯಕ್ತಿ, ಅವನನ್ನ ಕೇರಳದ ಕಂದಾಯ ಇಲಾಖೆ ಈಗ ಅಮಾನತ್ ಮಾಡಿದೆ. ದುರಂತ ದುರಂತದಲ್ಲಿ ಪತ್ತ ನನ್ ಪತ್ತನಂತಿಟ್ಟ ಜಿಲ್ಲೆಯ ತಿರುವಲ್ಲ ಪಟ್ಟಣದ ಪುಲ್ಲಾಡ್ ನಿವಾಸಿ ರಂಜಿತಾ ನಾಯರ್ ಅನ್ನೋರು ಮೃತ ಆಗಿರ್ತಾರೆ. ಅವರಿಗೆ ಸಂತಾಪ ಸೂಚಿಸಿ ಒಬ್ರು ಪೋಸ್ಟ್ ಅನ್ನ ಹಾಕ್ತಾರೆ. ಅದಕ್ಕೆ ಪವಿತ್ರನ್ ಕಮೆಂಟ್ ಮಾಡಿ ಅವರ ಜಾತಿ ಬಗ್ಗೆ ಕೀಳಾಗಿ ಮಾತನಾಡಿರ್ತಾನೆ ಮತ್ತು ಅವರ ಬಗ್ಗೆ ಆ ಸತ್ತ ಮಹಿಳೆಯ ಬಗ್ಗೆ ಅಶ್ಲೀಲ ಅಶ್ಲೀಲವಾಗಿ ಬರ್ದಿರೋದ್ರಿಂದ ಅದು ವಿವಾದ ಆಗುತ್ತೆ. ಅದು ಆಗ್ತಾ ಇದ್ದ ವಿವಾದ ಆದ ಆದ ತಕ್ಷಣ ಈ ಪವಿತ್ರನ್ ಅದನ್ನ ಅಳಿಸಿ ಹಾಕ್ತಿದ್ದಾನೆ. ಆದ್ರೆ ಅದರ ಸ್ಕ್ರೀನ್ ಶಾಟ್ ಅನ್ನ ಎಲ್ಲ ಕಡೆ ಶೇರ್ ಆಗಿತ್ತು. ಇದನ್ನ ಗಮನಿಸಿ ತಕ್ಷಣ ಅಮಾನತು ಮಾಡಲಾಗಿದೆ. ಈ ಫೇಸ್ಬುಕ್ ಪೋಸ್ಟ್ ಹಾಕಿರುವ ಕಂದಾಯ ಇಲಾಖೆ ಸಚಿವ ಕೆ ರಾಜನ್ ತಾಲೂಕು ಕಚೇರಿ ಅಧಿಕಾರಿಗಳಿಗೆ ಮಾನಹಾನಿಕರ ಪೋಸ್ಟ್ ಹಾಕಿದ್ದಾರೆ. ಹೀಗಾಗಿ ತಕ್ಷಣ ಅಮಾನತು ಮಾಡ್ಬೇಕು ಅಂತ ಸಚಿವರೇ ಸಚಿವರೇ ಹೇಳಿದ್ದಾರೆ. ಅಂದ್ರೆ ಇದಲ್ವಾ ಕೆಲಸ ಮಾಡುದು? ಆ ನೋಡಿ, ಈ ಕುರಿತು ಪೋಸ್ಟ್ ಹಾಕಿರುವ ಆ ಕಂದಾಯ ಸಚಿವ ಕೆ ರಾಜನ್ ಈ ಈ ಮಾನಹಾನಿಕರ ಪೋಸ್ಟ್ ಹಾಕಿದ್ದಾನೆ, ಅದ್ ತಕ್ಷಣ ಅಮಾನತ್ ಮಾಡಿ ಅಂತ ಹೇಳಿ ಮಾಡಿಸಿದ್ದಾರೆ. ಇನ್ನು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಸತ್ತೋರ್ ಬಗ್ಗೆನೂ ಈ ತರ ಮಾತನಾಡೋದಕ್ಕೆ ಆಕ್ರೋಶ ವ್ಯಕ್ತ ಆಗಿದೆ. ಜೊತೆಗೆ ಅವ್ರಿಗೆ ಏನು ಸಚಿವರಿಗೆ ಅಭಿನಂದನೆಯನ್ನು ಸಹ ಕೊಟ್ಟಿದ್ದಾರೆ. ಆದ್ರೆ ಅರ್ಧ ವೇತನ ಪಡ್ಕೊಂಡು ಮೋಜು ಮಾಡ್ಕೊಂಡಿರುವಂತಹ ಇಂಥವ್ರಿಗೆ ಇದೊಂದು ಅಂದ್ರೆ ಕೆಲಸ ತೆಗೆಯೋದು ಒಂದು ಒಳ್ಳೆ ಅವಕಾಶ ಅನ್ನೋ ತರ ಇಲ್ಲಿ ಇದಾಗಿದೆ. ಈ ರಂಜಿತಾ ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ರು. ಲಂಡನ್ ಅಲ್ಲಿ ಕೆಲ ಕಾಲ ಲಂಡನ್ ಅಲ್ಲಿ ಸಹ ಉದ್ಯೋಗ ಮಾಡ್ತಿದ್ರು. ನಿರ್ಮಾಣ ಹಂತದಲ್ಲಿರುವ ಮನೆಯ ಅಂತಿಮ ಹಂತದ ಕೆಲಸಗಳನ್ನ ನೋಡೋಕೆ ಊರಿಗೆ ಬಂದಿರ್ತಾರೆ. ಮತ್ತೆ ವಾಪಸ್ ಲಂಡನ್ ಹೋಗ್ಬೇಕಾದ್ರೆ ಈ ದುರಂತ ಸಂಭವಿಸಿದೆ ಅನ್ನೋದನ್ನ. ಅಂದ್ರೆ ಒಬ್ಬೊಬ್ರು ಹೇಗೆ ದುರಂತದಲ್ಲಿ ಸತ್ತಿದ್ದಾರೆ ಅಂದ್ರೆ ಅವ್ರದ್ದೇ ಆದ ಬೇರೆ ಬೇರೆ ಕಥೆಗಳಿದ್ದಾವೆ. ಇದ್ರ ಜೊತೆ ಇನ್ನೊಬ್ರು ನಾನು ಓದಿದೆ, ಇನ್ನೊಂದು ವ್ಯಕ್ತಿ, ಗುಜರಾತ್ನ ವ್ಯಕ್ತಿ, ತನ್ನ ಪತ್ನಿ ಸತ್ತು ಒಂದ್ ವಾರ ಆಗಿತ್ತು. ಅವ್ರ ಕೊನೆ ಆಸೆ ಅವರ ಚಿತಾಭಸ್ಮವನ್ನ ಗುಜರಾತ್ನ ಒಂದು ತಮ್ಮ ಗ್ರಾಮದಲ್ಲೇ ಬಿಡ್ಬೇಕು ಆ ಚಿತಾಭಸ್ಮವನ್ನ ಅಂದಾಗ ಅವರು ತಮ್ಮ ಎಂಟು ನಾಲ್ಕು ವರ್ಷದ ಮಕ್ಕಳನ್ನ, ಹೆಣ್ಮಕ್ಳನ್ನ ಲಂಡನ್ನಲ್ಲೇ ಬಿಟ್ಟು ಇಲ್ಲಿ ಬಂದು ಚಿತಾಭಸ್ಮವನ್ನ ಬಿಟ್ಟು ಮತ್ತೆ ಲಂಡನ್ ವಾಪಸ್ ಹೋಗ್ಬೇಕಾದ್ರೆ ಆ ವ್ಯಕ್ತಿ ಈ ಸುಟ್ಟು ಹೋಗಿ ಈ ವಿಮಾನ ದುರಂತ ದುರಂತದಲ್ಲಿ ಸತ್ತ ಸತ್ತಿದ್ದಾರೆ. ಈ ರೀತಿ ಆ ಎರಡು ಮಕ್ಕಳು ಅಲ್ಲಿ ಲಂಡನ್ ಅಲ್ಲಿ ಉಳ್ಕೊಂಡಿದ್ದಾರೆ. ಅವರು ದುರ ಅವರನ್ನ ಹೇಗೆ ರಕ್ಷಣೆ ಮಾಡುತ್ತೋ ಗೊತ್ತಿಲ್ಲ ಸರ್ಕಾರ. ಒಟ್ಟಾರೆ ಈ ರೀತಿ ಒಬ್ಬೊಬ್ರದ್ದು ಒಂದೊಂದು ಕತೆ ಇದೆ. ಅಂತಹ ದುಃಖ ಈ ಸನ್ನಿವೇಶದಲ್ಲೂ ಈ ರೀತಿ ಆ ಮನಸ್ಸು ನೋಯಿಸೋ ಅಂತವ್ರು ಇರ್ತಾರೆ ಅನ್ನೋದನ್ನ ನಿಜವಾಗ್ಲೂ ಅಮಾನವೀಯ. ಇನ್ನು ನಟಿ ಕರಿಷ್ಮಾ ಕಪೂರ್ ಯಾರಿಗೂ ಗೊತ್ತಿಲ್ಲ, ಆದ್ರೆ ಕರಿಷ್ಮಾ ಕಪೂರ್ ಅವರ ಮಾಜಿ ಪತಿ ಸಂಜಯ್ ಆ ಅವರು ತೀರ್ಕೊಂಡಿದ್ದಾರೆ. ಪೋಲೋ ಆಡ್ತಾ ಇದ್ರು ಇಂಗ್ಲೆಂಡ್ ನಲ್ಲಿ. ಪೋಲೋ ಅವರು ಪೋಲೋ ಆ ಕ್ರೀಡಾಪಟು. ಪೋಲೋ ಆಡ್ಬೇಕಾದ್ರೆ ಅವರು ತೀರ್ಕೊಂಡಿದ್ದಾರೆ. ಈ ಐವತ್ ಮೂರು ವರ್ಷ ಆಗಿತ್ತು. ಇಂಗ್ಲೆಂಡ್ ನಲ್ಲಿ ಪೋಲೋ ಆಡುವಾಗ ಹೃದಯಾಘಾತ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆಟೋಮೊಬೈಲ್ ನ ಬಿಡಿ ಭಾಗಗಳ ತಯಾರಿಕಾ ಕಂಪನಿಯನ್ನ ಈ ಸಂಜಯ್ ಸಂಜಯ್ ಹೊಂದಿದ್ರು. ಕರಿಷ್ಮಾ ಕಪೂರ್ ಅನ್ನ ಎರಡ್ ಸಾವಿರದ ಮೂರರಲ್ಲಿ ಮದ್ವೆ ಆಗಿದ್ರು. ಎರಡ್ ಸಾವಿರದ ಹದಿನಾರಕ್ಕೆ ಇವರಿಬ್ರಿಗೂ ವಿಚ್ಛೇದನ ಆಗಿತ್ತು. ಇವರಿಗೆ ಇಬ್ರು ಮಕ್ಳಿದ್ದಾರೆ, ಸಂಜಯ್ ಮತ್ತು ಕರಿಷ್ಮಾಗೆ. ಆ ಈ ದಂಪತಿಗಳಿಗೆ ಇಬ್ರು ಮಕ್ಳಿದ್ದು ವಿಚ್ಛೇದನವೂ ಆಗಿತ್ತು. ಇಂಗ್ಲೆಂಡ್ ನಲ್ಲಿ ಪೋಲೋ ಆಯೋಜನೆ ಮಾಡ್ಲಾಗಿತ್ತು. ಪೋಲೋ ಆಡುವಾಗ ಅವರು ಏನು ಒಂದು ಜೇನು ಹುಳವನ್ನ ನುಂಗಿದ್ರು. ಆ ನಂತರ ಅವರಿಗೆ ಹೃದಯಾಘಾತ ಆಯ್ತು ಅಂತ ಹೇಳಿ ಕೆಲವರು ಹೇಳಿದ್ದಾರೆ. ಸಂಜಯ್ ಕಪೂರ್ ಇದರ ಜೊತೆಗೆ ಅವರು ಏನು ದುರಂತ ಆಗಿತ್ತಲ್ಲ ಅಹಮದಾಬಾದ್ ದುರಂತಕ್ಕೆ, ಅವರು ಮಡಿದವರಿಗೆ ಪ್ರಾರ್ಥನೆ ಸಹ ಸಲ್ಲಿಸಿ ಅದನ್ನು ಸಹ ಎಕ್ಸ್ ನಲ್ಲಿ ಹಾಕಿದ್ರು ಅಂತ ಹೇಳ ಹೇಳಿ ಹೇಳಲಾಗಿದೆ. ಇನ್ನು ಅವರು ಎರಡನೇ ಸಹ ಮದ್ವೆ ಆಗಿದ್ರು. ಕರಿಷ್ಮಾನ ಡೈವೋರ್ಸ್ ಆದ್ಮೇಲೆ ಮತ್ತೊಂದ್ ಮದ್ವೆ ಆಗಿದ್ರು. ಆಶಾ ಸಚ್ದೇವ್, ಪ್ರಿಯಾ ಸಚ್ದೇವ್ ಅನ್ನೋ ರೂಪದರ್ಶಿನ ಮದ್ವೆ ಆಗಿದ್ರು. ಅವರು ಆಕೆಯ ಜೊತೆನೂ ಅವ್ರಿಗೆ ಒಂದು ಮಗು ಇದೆ ಅನ್ನೋದನ್ನ ಆ ಮಾಹಿತಿ ಇದೆ. ಇನ್ನು ಸಂಜಯ್ ಕಪೂರ್ ನಿಧನದ ಸುದ್ದಿ ತಿಳಿದು ಆ ಕರೀನಾ ಕಪೂರ್ ತಂಗಿ ಕರಿಷ್ಮಾ ಕಪೂರ್ ತಂಗಿ ಕರೀನಾ ಕಪೂರ್ ಸಹ ತನ್ನ ಅಕ್ಕನ ಮನೆಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಬರ್ತಿದೆ. ಇನ್ನು ಇದ್ರ ಜೊತೆ ಇನ್ನೊಂದು ಸುದ್ದಿಯನ್ನ ನೋಡೋದಾದ್ರೆ, ನಮ್ ದೇಶದಲ್ಲಿ ಕ್ಷಮಿಸಿ, ಅಮೆರಿಕದಲ್ಲಿ ಗುಂಡಿನ ದಾಳಿ ನಡೆದಿದೆ. ಅದು ಯಾರ ಮೇಲೆ ನಡೆದಿದೆ ಅಂದ್ರೆ ಇಸ್ರೇಲ್ ರಾಯಭಾರ ಕಚೇರಿ ಮೇಲೆ ಗುಂಡಿನ ದಾಳಿ ನಡೆದಿದೆ. ಇಸ್ರೇಲ್ ಮತ್ತು ಇರಾನ್ ಈಗ ಪ್ರಕ್ಷು ಪ್ರಕ್ಷುಬ್ಧತೆಯನ್ನ ಹೊಂದಿದವೆ. ಇದರಲ್ಲಿ ಅಮೆರಿಕದ ರಾಜಧಾನಿಯಲ್ಲಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಇಸ್ರೇಲ್ ರಾಜ್ ರಾಯಭಾರ ಕಚೇರಿ ಮೇಲೆ ಅಧಿಕಾರಿಗಳನ್ನ ಗುಂಡಿಟ್ಟು ಕೊಂದಿದ್ದಾರೆ. ಘಟನೆಯಲ್ಲಿ ಇಸ್ರೇಲ್ ರಾಯಭಾರ ಕಚೇರಿಯ ಒಬ್ಬ ಪುರುಷ ಅಧಿಕಾರಿ ಮತ್ತು ಮಹಿಳಾ ಅಧಿಕಾರಿ ಮೃತ ಆಗಿದ್ದಾರೆ ಅಂತ ವರದಿ ಬಂದಿದೆ. ಸ್ಥಳ ಪೊಲೀಸರು ಮತ್ತು ಎಫ್ ಬಿ ಐ ಪೊಲೀಸರು ಇದನ್ನ ಪರಿಶೀಲಿಸ್ತಾ ಇದ್ದಾರೆ ಮತ್ತು ಈಗಾಗಲೇ ಹಂತಕರು ಸಹ ಆ ಸ್ಥಳ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಜಿವಿಶ್ ಮ್ಯೂಸಿಯಂ ಮುಂದೆ ಕಾರ್ಯಕ್ರಮ ನಡೆದಿತ್ತು. ಆ ಆ ಸಂದರ್ಭದಲ್ಲಿ ಈ ರೀತಿ ಒಂದು ದಾಳಿಯನ್ನ ಮಾಡಲಾಗಿದೆ ಅಂತ ಹೇಳಿ ಮಾಡಿ ಜೊತೆಗೆ ಆ ಘೋಷಣೆ ಕೂಗಿದ್ದಾರೆ. ಪ್ಯಾಲೆಸ್ತೈನ್ ಉಳಿಸಿ ಅನ್ನೋ ಒಂದು ಘೋಷಣೆಯನ್ನ ಈ ಹಂತಕರು ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಬಂದಿದ್ದಾವೆ. ಇನ್ನು ಭಾರತೀಯ ಸೇನೆಗೆ ಹ್ಮ್.
ಕ್ಷಮಿಸಿ, ರಷ್ಯಾ ಸೇನೆಗೆ ಭಾರತೀಯರನ್ನ ನೇಮಿಸ್ಕೊಳ್ಳೋದನ್ನ ನಿಲ್ಲಿಸಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ನಮ್ ದೇಶದಲ್ಲಿ ಕೆಲ್ಸ ಇಲ್ಲ, ಜನ ಪಾಪ ಎಲ್ಲೆಲ್ಲೋ ಹೋಗಿ ಕೆಲ್ಸ ಮಾಡ್ತಾ ಇದ್ರು ಮಾಡ್ತಾ ಇರುವಂತಹ ದುರ ದುರ್ವ್ಯವಸ್ಥೆ ಬಂದಿದೆ. ಯಾವ ಕಾಲಕ್ಕೂ ಯಾವ ದೇಶದವರು ಆಳ್ದಾಗ್ಲೂ ಇಂತಹ ದುರ್ವ್ಯವಸ್ಥೆ ಬಂದಿರ್ಲಿಲ್ಲ. ಏನು ಬ್ರಿಟಿಷರು ಆಳ್ದಾಗ ಒಂದಷ್ಟು ಜನರನ್ನ ಗುಲಾಮ್ಗಿರಿಗೆ ಬೇರೆ ದೇಶಕ್ಕೆ ಆಫ್ರಿಕಾಗೆ ಕಳಿಸ್ತಾ ಇದ್ರು. ಈಗ ಮೋದಿ ಕಾಲದಲ್ಲೂ ಸಹ ಈಗ ಆಗ್ಲಾದ್ರೂ ಅವ್ರು ಕೂಲಿಕಾರರಾಗಿ ಹೋಗ್ತಾ ಇದ್ರು, ಈಗ ಬೇರೆ ದೇಶಕ್ಕೆ ಸೈನಿಕರಾಗಿ ಹೋಗುವಂತಹ ಹಣೆ ಬರ ಬಂದಿದೆ. ಆದ್ರೆ ಸರ್ಕಾರ ಅದ್ ನಾನ್ ಮಾಡಿಲ್ಲ ಅಂತ ಹೇಳ್ಕೊಟ್ರೆ ಏನ್ ಹೇಳಿದೆ ನೋಡ್ತೀನಿ. ಆ ಉಕ್ರೇನ್ ರಷ್ಯಾ ನಡೆಸ್ತಿರುವ ವಿಶೇಷ ಸೇನಾ ಕಾರ್ಯಾಚರಣೆಯಲ್ಲಿ ಭಾರತೀಯ ಪ್ರಜೆಗಳು ಮೃತಪಟ್ಟಿರೋದು ದುರದೃಷ್ಟಕರ ಅಂತ ಹೇಳಿ ರಷ್ಯಾ ರಾಯಭಾರ ಕಚೇರಿ ಸಂತಾಪವನ್ನ ನೀಡಿದೆ. ಜೊತೆಗೆ ಏಪ್ರಿಲ್ ನಿಂದ ರಷ್ಯಾದ ಸಶಸ್ತ್ರ ಪಡೆಗಳಿಗೆ ಭಾರತೀಯರನ್ನ ನೇಮಕ ಮಾಡ್ಕೊಳ್ಳೋದನ್ನ ನಿಲ್ಲಿಸಿದೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಭಾರತೀಯ ಪ್ರಜೆಗಳು ಮೃತಪಟ್ಟಿದ್ದಾರೆ ಅಂದ್ರೆ ಪ್ರಜೆಗಳು ಅಂದ್ರೆ ಏನು ಇಲ್ಲಿ ಸ್ಪಷ್ಟ ಕೊಟ್ಟಿಲ್ಲ ಅವರು. ಇನ್ನು ರಷ್ಯಾ ಸೇನೆಗೆ ಸೇರಲು ಸ್ವಯಂ ಪ್ರೇರಣೆಯಿಂದ ಒಪ್ಪಂದಕ್ಕೆ ಸಹಿ ಹಾಕಿರುವ ಮತ್ತು ಭಾರತಕ್ಕೆ ಮರಳುವ ಬ ಮರಳು ಬಯಸುವ ಪ್ರಜೆಗಳಿಗೆ ಗುರುತಿಸುವಿಕೆ ಮತ್ತು ಬಿಡುಗಡೆಗೊಳಿಸುವಿಕೆ. ಇವ್ರು ಹೆಂಗ್ ಪ್ರಜೆಗಳಾಗುತ್ತೆ? ಅಲ್ಲಿ ಹೋದ್ಮೇಲೆ ಇವರು ಭಾರತೀಯ ಪ್ರಜೆಗಳು ಸರಿ, ಆದ್ರೆ ಅಲ್ಲಿಯ ಸೇನೆಗೆ ಸೇರಕ್ ಹೋದವರಲ್ವಾ, ಅದು ಅದನ್ನ ಇಲ್ಲಿ ಹೇಳ್ಬೇಕಾಗ್ತದೆ. ಆ ಈ ಇವರನ್ನ ಸಮನ್ವಯ ಮಾಡಿ ಅವ್ರನ್ನ ಬಿಡುಗಡೆಗೊಳಿಸ್ತೀವಿ ಅಂತ ಹೇಳಿ ರಾಯಭಾರ ಕಚೇರಿ, ರಷ್ಯಾದ ರಾಯಭಾರ ಕಚೇರಿ ಹೇಳ್ತಾ ಇದೆ. ಇನ್ನು ರಷ್ಯಾ ರಕ್ಷಣಾ ಸಚಿವಾಲಯ ಈ ವರ್ಷದ ಏಪ್ರಿಲ್ ನಿಂದ ಭಾರತ ಸೇರಿದಂತೆ ಇತರ ದೇಶಗಳ ನಾಗರಿಕರನ್ನ ಸೇವೆಗೆ ಮಾಡ್ ನೇಮಕ ಮಾಡ್ಕೊಳ್ಳೋದನ್ನ ನಿಲ್ಸಿದೆ ಅಂತಾನೂ ಸಹ. ಆ ಯಾಕಂದ್ರೆ ಬೇರೆ ದೇಶದ ರಕ್ಷಣೆಗೆ ಬೇರೆ ದೇಶದವ್ರನ್ನ ನಮಿಸ್ಕೊ ನೇಮಕ ಮಾಡ್ಕೊಳ್ಳೋದು ಅದೇನು ಕೂಲಿಕಾರನ್ನ ನೇಮಕ ಮಾಡ್ಕೊಂಡಂಗಲ್ಲ, ಅಲ್ಲಿ ಒಂದು ಬದ್ಧತೆ ಬೇಕಾಗ್ತದೆ, ದೇಶ ಪ್ರೇಮ ಬೇಕಾಗ್ತದೆ. ಅದೆಲ್ಲ ಇವ್ರಿಗೆ ನಿಧಾನವಾಗಿ ಅರ್ಥ ಆಯ್ತು ಅನ್ಸುತ್ತೆ. ಇನ್ನು ರಷ್ಯಾ ರಾಯಭಾರ ಕಚೇರಿ ಭಾರತ ಸರ್ಕಾರ ಮತ್ತು ಮೃತರ ಕುಟುಂಬಗಳಿಗೆ ಸಂತಾಪವನ್ನ ವ್ಯಕ್ತಪಡಿಸುತ್ತದೆ ಅಂತ ಹೇಳಿ ಆ ರಷ್ಯಾದ ಕಚೇರಿ ಹೇಳ್ತಾ ಇದೆ. ಪ್ರಸ್ತುತ ಅರವತ್ತೊಂಬತ್ತು ಭಾರತೀಯ ಪ್ರಜೆಗಳು ರಷ್ಯಾದ ಸೇನೆಯಿಂದ ಬಿಡುಗಡೆಗಾಗಿ ಕಾಯ್ತಿದ್ದಾರೆ ಅಂತ ಹೇಳಿ ವಿದೇಶಾಂಗ ಸಚಿವ ಎಸ್ ಎಸ್ ಜೈಶಂಕರ್ ಇವತ್ತು ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ರಷ್ಯಾ ಸೇನೆಗೆ ನೇಮಕಗೊಂಡಿದ್ದ ಎಂಟು ಮಂದಿ ಭಾರತೀಯ ಪ್ರಜೆಗಳು ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷದಲ್ಲಿ ಸತ್ತಿದ್ದಾರೆ ಅಂತ ಹೇಳಿ ವಿದೇಶಾಂಗ ಸಚಿವಾಲಯ ಭಾರತದ್ದು ತಿಳಿಸಿದೆ. ಇತ್ತೀಚೆಗೆ ಪ್ರಧಾನ ನರ ನರೇಂದ್ರ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಮಾತುಕತೆ ನಡೆಸಿದ್ರು. ಸುಳ್ಳು ಮಾಹಿತಿ ಮೇರೆಗೆ ರಷ್ಯಾ ಸೇನೆ ಸೇರಿರುವ ಭಾರತೀಯರ ಬಿಡುಗಡೆ ಕುರಿತ ಮಾತುಕತೆ ಕೇಂದ್ರ ಬಿಂದುವಾಗುತ್ತೆ. ನಮ್ಮ ದೇಶದಲ್ಲಿ ಇವರು ರಷ್ಯಾ ಸೇನೆಗೆ ಸೇರೋಕೆ ನಮ್ಮ ದೇಶವನ್ನ ದಾಟ್ಕೊಂಡು, ನಮ್ಮ ದೇಶದ ಎಲ್ಲಾ ವ್ಯವಸ್ಥೆಯನ್ನ ದಾಟ್ಕೊಂಡು, ಆಡಳಿತಾತ್ಮಕ ವ್ಯವಸ್ಥೆ ದಾಟ್ಕೊಂಡು ಅವ್ರು ಹೇಗೆ ಹೋಗ್ತಾರೆ? ಏಜೆಂಟ್ಗಳ ಮೂಲಕ ಹೋಗ್ತಾರೆ ಅಂತ ಹೇಳಿದ್ರು. ಏಜೆಂಟ್ಗಳನ್ನ ಕಂಟ್ರೋಲ್ ಮಾಡುವ ಎಲ್ಲಾ ವ್ಯವಸ್ಥೆ ಮೋದಿ ಅವ್ರ ಕೈಯಲ್ಲೇ ಇದೆ ಅಲ್ವಾ? ಮೋದಿ ಸರ್ಕಾರದ ಕೈಯಲ್ಲೇ ಇದೆ. ಆದ್ರೆ ಮೋದಿ ಅವರು ಯಾವಾಗ್ಲೂ ಪ್ರೈವೇಟ್ ಏಜೆಂಟ್ಗಳಿಗೆ ಅನುಕೂಲ ಮಾಡ್ಬೇಕು. ಈಗ ನೋಡಿ, ದೇಶದ ಜನರ ಚಿನ್ನವೆಲ್ಲ ಎಸ್ ಬಿ ಐ ಈ ರೀತಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರ್ತಾ ಇತ್ತು. ಆದ್ರೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಲ್ದಿರೋ ರೂಲ್ಸ್ ಎಲ್ಲ ತಂದು ಜನ ಇವತ್ತು ನಮ್ಮ ಆ ನಮ್ಮ ಚಿನ್ನ ಹೊರಟೋಗುತ್ತೆ ಅಂತ ಹೇಳಿ ಇವತ್ತು ಮುತ್ತೂಟು ಮತ್ತೆ ಪ್ರೈವೇಟ್ ಗುಜರಾತಿ ಮಾರ್ವಾಡಿಗಳಿಗೆ ಗುಜರಾತಿಗಳಿಗೆ ಅಡ ಇಡಕ್ ಹೊರಟು ಹೊರಟಿದ್ದಾರೆ. ಅಂದ್ರೆ ಅಲ್ಲಿ ಗೌರ್ಮೆಂಟ್ ನ ರೂಲ್ಸ್ ಟೈಟ್ ಮಾಡೋದು, ಪ್ರೈವೇಟ್ ಅವ್ರಿಗೆ ಹೋಗಿ ಇಡಿ ಅಂತ ಹೇಳೋದು, ಇದು ಮೋದಿ ಸರ್ಕಾರದ ನೀಚ ನೀತಿ. ಇದು ಒಳ್ಳೆ ನೀತಿ ಅಲ್ಲ, ನೀಚವಾದ ನೀತಿ ಇದು, ಕೆಳಮಟ್ಟದ ನೀತಿ ಇದು. ಈ ರೀತಿ ದೇಶದ ಜನರ ಸ್ಥಿತಿಗತಿ ಚೆನ್ನಾಗಿ ಇರ್ಬೇಕು ಅಂತ ಇಲ್ಲ. ಮೋದಿ ಗರಿ ಗರಿ ಶರ್ಟ್ ಹಾಕೊಂಡ್ರೆ ಮಿಸ್ಟರ್ ಮೋದಿ, ಅದು ನೀವು ಬೆವರು ಹರಿಸಿ ದುಡ್ದಿರೋ ಶರ್ಟ್ ಅಲ್ಲ, ಅದು ನಮ್ಮೆಲ್ಲರ ಬೆವರು ಹನಿ ಸುರಿಸಿದ ಜಿ ಎಸ್ ಟಿ ಹಣವನ್ನ ನೀವು ಇವತ್ತು ಲೂಟ್ ಮಾಡ್ತಾ ಇದ್ದೀರಾ, ನಿಮ್ಮ ಐಷಾರಾಮಿ ಜೀವನಕ್ಕೆ ಖರ್ಚು ಮಾಡ್ತಿದ್ದೀರಾ ಅಂತಿದ್ದಾರೆ ಇವತ್ತು ನಮ್ಮ ದೇಶದ ಜನ. ಜಾಲತಾಣದಲ್ಲಿ ನೀವೊಬ್ರೇ ತುಂಬಾ ಟೈಮ್ ಇರುತ್ತೆ ನಿಮ್ಗೆ, ಯಾಕಂದ್ರೆ ನೀವು ಎಲ್ಲವನ್ನ ಪ್ರೈವೇಟ್ ಅವ್ರು ಕೊಟ್ಬಿಟ್ಟಿದ್ದೀರಾ, ನಿಮ್ಗೆ ಇನ್ನೇನಿಲ್ಲ, ಸ್ಕ್ರಾಲ್ ಮಾಡೋದಷ್ಟೇ ಕೆಲಸ ಇರುತ್ತೆ. ಕೂತ್ಕೊಂಡು ನೋಡಿ ನಿಮ್ ಬಗ್ಗೆ ಜನ ಹೆಂಗ್ ಬರಿತಾ ಇದ್ದಾರೆ ಅಂತ ಹೇಳಿ. ಆದ್ರೆ ಈ ಕೆಲವೊಂದು ಸಂಸ್ಥೆಗಳನ್ನ ನಿಮ್ಮ ಕಂಟ್ರೋಲ್ ಇಟ್ಕೊಂಡಿರೋದ್ರಿಂದ ನೀವಿನ್ನೂ ಇನ್ನೂ ಉಸಿರಾಡ್ತಿದ್ದೀರಾ. ಆದ್ರೆ ನಾನು ಈಗಾಗ್ಲೇ ಹೇಳ್ದೆ, ಅತಿ ಲಂಪಟತನ, ಅತಿ ಯಾವುದು ಮೂರು ಜಾಸ್ತಿ ಆದಾಗ, ಮೂರು ಹೆಣ್ಣು ಹೊನ್ನು ಮಣ್ಣು, ಇವು ಮೂರನ್ನು ಅತಿರೇಕಕ್ಕೆ ತೆಗೆದುಕೊಂಡು ಹೋದಾಗ ಆ ಸಾಮ್ರಾಜ್ಯಗಳೇ ಉರುಳೋಗಿದೆ. ಇನ್ನು ಮೋದಿ ಸಾಮ್ರಾಜ್ಯ ಯಾವ ಲೆಕ್ಕ ಅನ್ನೋದನ್ನ ಇತಿಹಾಸದಿಂದ ನೋಡ್ಬೇಕಾಗ್ತದೆ. ಇನ್ನು ಭಾರತೀಯರನ್ನ ಶೀಘ್ರ ಬಿಡುಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ರಷ್ಯಾ ಸಹ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಸಮಸ್ಯೆ ಬಗೆಹರಿಸೋಕೆ ರಷ್ಯಾ ಸಮನ್ವಯ ಸಾಧಿಸ್ತಾ ಇದೆ. ಭಾರತೀಯರನ್ನ ರಷ್ಯಾಕ್ಕೆ ಕಳಿಸಿರುವ ಏಜೆಂಟರುಗಳು, ಮೋದಿನೇ ಹೇಳಿದ್ರು ಬೇರೆ ದೇಶಕ್ಕೆ ಇಸ್ರೇಲ್ ಹೋಗಿ ಸೈನಿಕ ಸೇರ್ತೀರಾ ಅಂತ ಕೇಳಿದ್ರು ಮೋದಿ. ಇವತ್ತು ಹೇಳ್ತಾ ಇದಾರೆ ಏಜೆಂಟರುಗಳ ಮೇಲೆ. ಇವತ್ತು ನಮ್ಮ ರಾ ನಮ್ಮ ದೇಶದಲ್ಲಿ ಪಹಲ್ಗಾಮ್ ದಾಳಿಯ ಕಾರಣ ಏನು? ನಮ್ಮ ದೇಶದಲ್ಲಿ ನೀವು ಸೈನಿಕರನ್ನ ಕರೆಕ್ಟ್ ಆಗಿ ನೇಮಕಾತಿ ಮಾಡ್ಕೋತಾ ಇಲ್ಲ, ಆ ಅಗ್ನಿವೀರ್ ಅಂತ ಮಾಡಿದೀರಾ, ಅದನ್ನ ಅದೆಷ್ಟು ಸ್ಟ್ಯಾಂಡರ್ಡ್ ಆಗಿ ಜನ ಸೈನಿಕ ಸೇರ್ಬೇಕು, ಸೈನಿಕ ಆಗ್ಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಅಗ್ನಿವೀರ್ ನಾಲ್ಕು ವರ್ಷ ಹೋಗ್ ಬಂದ್ರೆ ನನ್ ಮುಂದಿನ ಕತೆ ಏನು ಏನು ಅನ್ನೋ ರೀತಿಯಲ್ಲಿ ಇವತ್ತು ದೇಶ ದೇಶದ ಸೈನ್ಯವನ್ನ ಅಧೋಗತಿಗಿಳಿಸಿರುವಂತಹ ಕುಕು ಕುಕೀರ್ತಿ.
ಕುಕೀರ್ತಿ ಈ ನರೇಂದ್ರ ಮೋದಿಗೆ ಸಲ್ತದೆ. ಇನ್ನು ರಷ್ಯಾ ಭಾರತ ಎರಡು ಕಡೆ ತನಿಖೆ ನಡಿಬೇಕು. ಭಾರತದಲ್ಲಿರುವ ರಷ್ಯಾ ರಾಯಭಾರಿ ಕಚೇರಿ ಅಧಿಕಾರಿ ರೋಮನ್ ಬುಬಿಷ್ಕಿನ್ ಹೇಳಿದ್ದಾರೆ. ಇವರಿಗೆ ಹತ್ತು ಭಾರತೀಯರನ್ನ ರಷ್ಯಾದಿಂದ ಕರೆದುಕೊಂಡು ಬಂದಿದ್ದಾರೆ. ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಇವ್ರು ಮಾಡಿದ ತಪ್ಪನ್ನ ಕೊನೆಗೆ ಏಜೆಂಟ್ರು ಮೂತಿಗೆ ತಳ್ಳಿಬಿಡೋದು. ಏಜೆಂಟ್ರು ನಿಮ್ಮೆಲ್ಲರ ಕುಮ್ಮಕ್ಕಿಂದ ಮೊದ್ಲ್ಯಾಕೆ ಬೇರೆ ಸರ್ಕಾರಗಳಿದ್ದಾಗ ಏಜೆಂಟ್ರು ಯಾಕೆ ಕ್ರಿಯೇಟ್ ಆಗಿರ್ಲಿಲ್ಲ? ಕಾಂಗ್ರೆಸ್ ಇದ್ದಿದ್ರೆ ಇದೇ ರೀತಿ ಕಾಂಗ್ರೆಸ್ ಮಾಡ್ಬಿಟ್ಟಿದ್ರೆ ನೀವೇನಾದ್ರೂ ಕಾಂಗ್ರೆಸ್ ನಾವು ಉಸಿರಾಡಕ್ ಬಿಡ್ತಾ ಇದ್ರ? ಇಲ್ಲಿ ಕರ್ನಾಟಕದಲ್ಲಿ ಆ ಕಾಲ್ ತುಳಿತ ಆಗೋಯ್ತು ಅಂತ ಅಷ್ಟೊಂದು ಬೊಬ್ಬೆ ಹೊಡೆದ್ರ ಮಿಸ್ಟರ್ ಏನು ವಿಜಯೇಂದ್ರ, ಅಶೋಕ ಅವರೆಲ್ಲ ಇವತ್ತೆಲ್ಲ ಯಾಕೆ ಮಾತಾಡ್ತಾ ಇಲ್ಲ? ದೇಶದಲ್ಲಿ ಈಗ ಮೋದಿ ಸರ್ಕಾರ ಕಂಟ್ರೋಲ್ ಇರುವಂತಹ ಪ್ರದೇಶಗಳಲ್ಲೇ ಮೇಲಿಂದ ಮೇಲೆ ದಾಳಿ ಆಗ್ತಾ ಇದೆ, ವಿಮಾನ ದುರಂತ ಆಗಿದೆ, ಯಾಕೆ ಇವರೆಲ್ಲ ಮಾತಾಡ್ತಾ ಇಲ್ಲ? ರೈಲ್ವೆ ದುರಂತ ಆಯ್ತು, ಅಶ್ವಿನಿ ವೈಷ್ಣವ್ ಎಷ್ಟು ರೈಲ್ವೆ ದುರಂತಗಳನ್ನ ಎಷ್ಟು ಮಾಡಿದ್ರು ಅಂದ್ರೆ ಅದು ಲೆಕ್ಕನೇ ಇಲ್ಲ. ಯಾಕೆ ನೀವು ಮಾತಾಡಲ್ಲ? ಬಿಜೆಪಿ ಕೇಂದ್ರದ ಬಿಜೆಪಿಗೆ ಒಂದು ರೂಲ್ಸು, ರಾಜ್ಯದ ಬಿಜೆಪಿಗೆ ಒಂದು ರೂಲ್ಸಾ? ಒಟ್ಟಾರೆ ಬಿಜೆಪಿ ಬಂದಿರೋದು ದೇಶವನ್ನ ಕಟ್ಟೋಕಲ್ಲ, ದೇಶವನ್ನ ಹರಿದು ಹಂಚಕ್ಕೆ. ದೇಶವನ್ನ ಇವರು ಎಲ್ಲ ಹಿಂದೂ ಸಂಸ್ಥಾನಗಳು ಎಲ್ಲೆಲ್ಲಿದ್ವು ಮೊದ್ಲಿಂದ ಅಲ್ಲಿ ಅದನ್ನೆಲ್ಲವನ್ನು ನಾವು ಒಗ್ಗೂಡಿಸ್ತೀವಿ ಅಂತ ಹೇಳಿ ಹೇಳ್ತಾ ಇರುವಂತಹ ಇವರು ಇಡೀ ರಾಜ್ಯಗಳನ್ನ, ಭಾಷೆಗಳನ್ನ, ಈಗ ಇರುವ ಒಗ್ಗೂಡಿರುವ ರಾಜ್ಯಗಳನ್ನ, ಒಕ್ಕೂಟ ವ್ಯವಸ್ಥೆನ ಅಲ್ಲಾಡಿಸ್ತಾ ಇದ್ದು ಅದೆಲ್ಲ ಮಾಡ್ತಾ ಇರೋದು ಒಂದೇ ಕಾರಣಕ್ಕೆ, ಇವರೇ ಯಾವಾಗ್ಲೂ ಅಧಿಕಾರದಲ್ಲಿ ಇರ್ಬೇಕು, ಇವರೇ ಯಾವಾಗ್ಲೂ ಅಧಿಕಾರದಲ್ಲಿರ್ಬೇಕು ಅಂತ ಹೇಳಿ. ಅದು ಹಾಗೆ ಸಾಧ್ಯನಾ? ಆದ್ರೆ ನೇಚರ್ ನೇಚರ್ದೊಂದು ಬೇರೆ ಲೆಕ್ಕಾಚಾರನೇ ಇರುತ್ತೆ. ಆ ಲೆಕ್ಕಾಚಾರದಲ್ಲಿ ಯಾ ಎಲ್ರಿಗೂ ಒಂದು ಟೈಮ್ ಇರುತ್ತೆ. ಅದು ಹಿಂದೂ ಧರ್ಮನೂ ಹೇಳುತ್ತೆ, ಎಲ್ಲರ ಟೈಮ್ ಮೋದಿಯವರಿಗೆ ಒಂದು ಭಾಗ್ಯ ಇದೆ, ಆ ಭಾಗ್ಯ ಈಗ ನಡೀತಾ ಇದೆ. ಆ ಭಾಗ್ಯ ಮುಗ್ದಿದ ತಕ್ಷಣ ಮತ್ತೆ ಆ ಇವ್ರು ಮಾಡಿದ ಕೆಲ್ಸಗಳೇ ಇವ್ರಿಗೆ ಮತ್ತೆ ಉತ್ತರ ಕೊಡೋ ತರ ಆಗ ಹಾಗೆ ಆಗ್ಬಹುದು. ಮೋದಿ ಇವತ್ತು ಓಡೋಗಿದ್ದಾರೆ ಅಲ್ಲಿ ವಿಮಾನ ನಿಲ್ದಾಣದಲ್ಲಿ ಯಾರ್ಯಾರು ಸತ್ರು ಅಂತ. ಆದ್ರೆ ಈ ಪಹಲ್ಗಾಮ್ಗೆ ಯಾಕೆ ಹೋಗ್ಲಿಲ್ಲ ಮೋದಿ? ಇದು ಪ್ರಶ್ನೆ ಎಷ್ಟೊಂದ್ ಜನಕ್ಕೆ. ಅದ್ರ ಅದೇ ರೀತಿ ಮಹಿಳೆಯನ್ನ ಬೆತ್ತಲಾಗೊಳಿಸಿದ್ರಲ್ಲ ಮಣಿಪುರ, ಇವತ್ತು ಶಾಂತವಾಗಿಲ್ಲ, ಯಾಕೆ ಮೋದಿ ಮೋದಿ ಹೋಗಲ್ಲ ಅಲ್ಲಿ? ಅಂದ್ರೆ ಮೋದಿಗೆ ದೇಶದ ಕೆಲವು ಭಾಗಗಳು ಮಾತ್ರ ಬೇಕು, ಕೆಲವು ಭಾಗಗಳು ಬೇಡವಾ? ಇದು ಇವತ್ತಿನ ಪ್ರಶ್ನೆ. ಇದನ್ನ ಎಲ್ಲ ಗೋಧಿ ಮೀಡಿಯಾಗಳ ತರ ಗೋಧಿ ಜನಗಳಿದ್ದಾರೆ. ಆ ಗೋಧಿ ಜನಗಳ ತಲೆಲಿ ಅವ್ರ ಯಾವ್ದೋ ಒಂದು ಒಂದು ಆಮಿಷಕ್ಕೆ ಒಳಗಾಗಿರ್ತಾರೆ. ಅವರನ್ನ ಅವ್ರಿಗೆ ದೇಶ ಬೇಕಾಗಿಲ್ಲ, ತಕ್ಷಣ ಅವ್ರಿಗೆ ಸಂತೋಷ ಆಗುವಂತ ವಿಚಾರಗಳು ಬೇಕು ಅಂತ ಗೋಧಿ ಜನ ಜನರು ಇರ್ತಾರೆ, ಗೋಧಿ ಮೀಡಿಯಾನು ಇರ್ತಾರೆ. ಅವರ ಆಮಿಷಕ್ಕೆ ಒಳಗಾಗ್ಬೇಡಿ, ಸ್ವತಂತ್ರ ಚಿಂತನೆ ಮಾಡಿ ಈ ದೇಶವನ್ನ ಕಟ್ಟೋ ಕೆಲಸ ಮಾಡ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅಂತ ಈ ಮಾತನ್ನ ಮುಗಿಸ್ತೀನಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. ದಿನವೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಖಂಡಿತ ನಿಮ್ಗೂ ನಿಮ್ಮ ವಿಚಾರಗಳನ್ನ ನಮ್ಮ ಬಗ್ಗೆ ಹೇಳೋಕೆ ಅವಕಾಶ ಇದೆ, ದೇಶದ ಬಗ್ಗೆ ಹೇಳೋಕೆ ಅವಕಾಶ ಇದೆ. ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ ಏನ್ ವಿಚಾರ ಇದೆ ಅಂತ ಹೇಳಿ, ಅಂತಹ ವಿಚಾರಗಳನ್ನು ಮತ್ತೆ ಚರ್ಚೆಗೆ ತಗೊಳ್ಳಿ. ನಮಸ್ಕಾರ.